ಎಲ್ರಿಗೂ ನಮಸ್ಕಾರ. ನಿಮ್ಮ Universal Pitrike ಚಾನಲ್ಗೆ ಸ್ವಾಗತ. You Pitrike Kannada ನಾಡು. ಕರ್ನಾಟಕದಲ್ಲಿ ಲಿಂಗಾನುಪಾತ 1000ಕ್ಕೆ 973ರಷ್ಟಿದೆ. You Pitrike maths. 3.2 into 1.4. Option A 4.048, option B 40.48, option C 4.048, option D 4.48. ಆನ್ಸರ್ನ comment ಮಾಡಿ. You Pitrike science. ಕೆಳಗಿನವುಗಳಲ್ಲಿ ಯಾವುದು ಹೆಚ್ಚು ಎಲಾಸ್ಟಿಕ್ ಗುಣವನ್ನು ಹೊಂದಿರುತ್ತದೆ? ಆಪ್ಷನ್ ಎ ಕಬ್ಬಿಣ, ಆಪ್ಷನ್ ಬಿ ತಾಮ್ರ, ಆಪ್ಷನ್ ಸಿ ಗಾಜು. ಆನ್ಸರ್ ಗಾಜು. You Pitrike history. 1964-65ರಲ್ಲಿ ಭಾರತದಲ್ಲಿ ನಡೆದ ಮಹತ್ವದ ಘಟನೆ ಯಾವುದು? ಪಾಕಿಸ್ತಾನದ ಜೊತೆ ಯುದ್ಧ. You Pitrike Bharat. ಭಾರತದಲ್ಲಿ ಎಷ್ಟು ಪಿನ್ ಕೋಡ್ ವಲಯಗಳಿವೆ? 8. You Pitrike ಸಾಹಿತ್ಯ. ಹೆಣ್ಣೆಂದರೆ ಯಾರು? ಮೌನದಲ್ಲಿ ಮಾತನಾಡುವವಳ. ಹೆಣ್ಣೆಂದರೆ ಯಾರು? ಮಾತಾಡದೆ ಮುಖದಲ್ಲಿ ಕೋಪ ತೋರುವವಳ. ಹೆಣ್ಣೆಂದರೆ ಯಾರು? ಹೇಳದೆ ಮನಸ್ಸು ಅರ್ಥ ಮಾಡಿಕೊಳ್ಳುವವಳ. ಹೆಣ್ಣೆಂದರೆ ಯಾರು? ಮಮತೆಯ ಮಗು ಪ್ರೀತಿ ತೋರುವವಳ. ಹೆಣ್ಣೆಂದರೆ ಯಾರು? ಎಲ್ಲವನ್ನೂ ತಿಳಿದು ತಿಳಿಯದೇ ಇರುವವಳ. ಹೆಣ್ಣೆಂದರೆ ಯಾರು? Knowledge is everything. ಧನ್ಯವಾದಗಳು. ನಿಮ್ಮ Universal Pitrike.